ಇವಾಗ ಹೇಗೆ ಬಿ ಜಿ ಎಂ ಐ ಇದೆಯೋ ಅದೇ ತರ ಎರಡ್ ಸಾವಿರದ ಏಳರಲ್ಲಿ ಫೇಮಸ್ ಆದ ಗೇಮ್ ಆಗಿತ್ತು ನಿಂಟೆಂಡೋ ವಿ. ಆದ್ರೆ ಎಲ್ರಿಗೂ ಈ ಆಟನ ಕೊಡದೆ ಸ್ಪರ್ಧೆ ಇಟ್ಟು ಅದರಲ್ಲಿ ಯಾರು ವಿನ್ ಆಗ್ತಾರೋ ಅವರಿಗೆ ಮಾತ್ರ ಈ ಆಟ, ಬಾಕಿ ಉಳಿದವರಿಗೆ ಟಾಟಾ. ಇದಾಗಿತ್ತು ಈ ಗೇಮ್ನ ರೂಲ್. ಸ್ಪರ್ಧೆ ಏನಂದ್ರೆ ಏಳುವರೆ ಲೀಟರ್ ನೀರನ್ನ ಒಂದೇ ಸಮಯದಲ್ಲಿ ಕುಡಿದು ಒಂದಕ್ಕೂ ಹೋಗದೆ ಯಾರು ತುಂಬಾ ಹೊತ್ತು ಇರ್ತಾರೋ ಅವರಿಗಾಗಿರುತ್ತೆ ಈ ಗೇಮ್. ಡಾಕ್ಟರ್ ಹೇಳಿದ ಮೂರ್ ಲೀಟರ್ ನೀರನ್ನೇ ಕುಡಿದು ಮೂವತ್ತು ಸಾರಿ ಮೂತ್ರಕ್ಕೆ ಹೋಗುವವರಿರುವಾಗ ಸಮರಕ್ಕೆ ಸಿದ್ಧ ಎಂದು ಬಂದೇ ಬಿಟ್ಟಳು ಇಪ್ಪತ್ತೆಂಟು ವರ್ಷದ ಜೆನಿಫರ್ ಸ್ಟ್ರೇಂಜ್. ನನ್ನ ಮಗನಿಗೆ ಈ ಆಟ ತುಂಬಾ ಇಷ್ಟ, ಅದಕ್ಕಾಗಿ ನಾ ಪಡ್ತೀನಿ ಕಷ್ಟ, ನಾ ಬಿಟ್ರೆ ಈ ಆಟನ ಉಡುಗೊರೆಯಾಗಿ ನನ್ನ ಮಗನಿಗೆ ಕೊಡುವವರು ಯಾರು ಅಂತ ಕುಡಿದೇ ಬಿಟ್ಲು ಏಳುವರೆ ಲೀಟರ್ ನೀರು. ಆತುರಾನೋ ಬಂದ ಮೂತ್ರನೋ ಗೊತ್ತಿಲ್ಲ, ಸೀದಾ ಹೋಗೇ ಬಿಟ್ಲು ಮನೆಗೆ. ತುಂಬಾ ನೀರು ಕುಡ್ದಿದ್ರಿಂದ ವಾಟರ್ ಇಂಟಾಕ್ಸಿಕೇಶನ್ ಆಗಿ ಉಸಿರೇ ಬಿಟ್ಲು ಕೊನೆಗೆ. ಬಯಸದೇ ಬಂದ ಸಾವುಗಳು, ಬಾನೆತ್ತರಕ್ಕೇರಿದ ನೋವುಗಳು. ಈ ತರಹದ ವಿಡಿಯೋಸ್ಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ ನೀವುಗಳು. Shaki Talki signing out. Bye.